ರೋಟರಿ ಜಿಲ್ಲಾ ಗವರ್ನರ್ ಆದ ಶಾರದಾ ಪೈ ಅವರು ನಾಳೆ ಹೊನ್ನಾವರ ರೋಟರಿ ಕ್ಲಬ್ಗೆ ಸಂಜೆ 6 ಗಂಟೆಗೆ ಆಗಮಿಸಲಿದ್ದು, ಹೊನ್ನಾವರ ರೋಟರಿ ಕ್ಲಬ್ನ ಸೇವಾ ಕೊಡುಗೆಗಳನ್ನು ವಿತರಣೆ ಮಾಡಲಿದ್ದಾರೆ ಎಂದು ರೋಟರಿಯನ್ ಸೂರ್ಯಕಾಂತ್ ಸಾರಂಗ್ ಅವರು ತಿಳಿಸಿದ್ದಾರೆ.
ಡಿಸೆಂಬರ್ 27ರಂದು ಹೊನ್ನಾವರ ರೋಟರಿ ಕ್ಲಬ್ಗೆ ಸಂಜೆ 6 ಗಂಟೆಗೆ ರೋಟರಿ ಜಿಲ್ಲಾ ಗವರ್ನರ್ ಶಾರದಾ ಪೈ ಅವರೊಂದಿಗೆ ಜೋನಲ್ ಕೋಆರ್ಡಿನೇಟರ್ ಜಯಶ್ರೀ ಪ್ರಭು ಮತ್ತು ಉಪ ಗವರ್ನರ್ ರಾಘವೇಂದ್ರ ಜಿ ಪ್ರಭು ಅವರು ಕೂಡ ಆಗಮಿಸಲಿದ್ದಾರೆ. ರೋಟರಿಯ ಕ್ರಿಯಾಶೀಲ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ್ ಅವರ ಅಧ್ಯಕ್ಷತೆಯಲ್ಲಿ ಹಲವು ಜನೋಪಯೋಗಿ ಕೊಡುಗೆಗಳು ವಿತರಣೆಯಾಗಲಿವೆ. ಸರ್ಕಾರಿ ಆಸ್ಪತ್ರೆಗೆ ಶವ ಕಾಯ್ದಿಡುವ ಶೀತಲ ಪೆಟ್ಟಿಗೆ, ರುದ್ರಭೂಮಿಗೆ ಶವ ಸಂಸ್ಕಾರಕ್ಕೆ ಬೇಕಾದ ಆಧುನಿಕ ಪೆಟ್ಟಿಗೆ ಮತ್ತು ದಿವ್ಯಾಂಗರ ಶಾಲೆಗೆ ಇನ್ವರ್ಟರ್ ವಿತರಣೆಯಾಗಲಿದೆ ಎಂದು ಸೂರ್ಯಕಾಂತ್ ಸಾರಂಗ್ ಅವರು ನುಡಿಸಿರಿಗೆ ತಿಳಿಸಿದ್ದಾರೆ.
ಹೊನ್ನಾವರ ರೋಟರಿ ಕ್ಲಬ್ಬು ಕಳೆದ 59 ವರ್ಷಗಳಿಂದ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಈ ಒಂದು ರೋಟರಿ ಕ್ಲಬ್ ಕಳೆದ 45 ವರ್ಷಗಳಿಗಿಂತಲೇ ಹೆಚ್ಚಿನ ವರ್ಷಗಳಿಂದ ಉಚಿತ ನೇತ್ರ ಚಿಕಿತ್ಸಾ ಶಿಬಿರಗಳು, ದಂತ ಚಿಕಿತ್ಸಾ ಶಿಬಿರಗಳು ಹಾಗೂ ಹಲವಾರು ವೈದ್ಯಕೀಯ ಶಿಬಿರಗಳನ್ನು ನಡೆಸಿಕೊಂಡು ಬರ್ತಾ ಇದೆ ಹೊನ್ನಾವರದ ಜನತೆಗಾಗಿ. ಈ ಒಂದು ಸಂದರ್ಭದಲ್ಲಿ ನಾಳೆ ಹೊನ್ನಾವರಕ್ಕೆ ನಮ್ಮ Rotary district governor Rotarian Sharath Pai ಅವರು ತಮ್ಮ ಅಧಿಕೃತ ಭೇಟಿಗಾಗಿ ಆಗಮಿಸುತ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಹೊನ್ನಾವರ ರುದ್ರಭೂಮಿಯಲ್ಲಿ, ಹಿಂದೂ ರುದ್ರಭೂಮಿಯಲ್ಲಿ ಒಂದು hopper shaped body burning tree, ಅಂದರೆ ಒಂದು ಮನುಷ್ಯ ಮೃತದೇಹವನ್ನು ಒಂದು ಸುಡುವ, ಒಂದು ಕಡಿಮೆ ಕಟ್ಟಿಗೆಯಲ್ಲಿ ಸುಡುವಂಥ ಒಂದು ಪದ್ಧತಿಯನ್ನು ಅಳವಡಿಸಿಕೊಂಡು ಒಂದು ಬಾಡಿ ಬರ್ನರ್ ಟ್ರೇ ಒಂದು ರೆಡಿ ಮಾಡಿದ್ವಿ. ಸುಮಾರು 1,10,000 ವೆಚ್ಚದಲ್ಲಿ ಈ ಒಂದು ಬಾಡಿ ಬರ್ನರ್ ಟ್ರೇ ನಾಳೆ ಒಂದು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ನಾವು. ಹಾಗೆ ಇದೇ ಸಂದರ್ಭದಲ್ಲಿ ನಾವು ಹೊನ್ನಾವರ ಗೌರ್ಮೆಂಟ್ ತಾಲೂಕಾ ಆಸ್ಪತ್ರೆಗೆ ಒಂದು ಬಾಡಿ ಇಡುವಂಥ ಫ್ರೀಜರ್, ಅಂದರೆ ಮಾರ್ಚರಿಯಲ್ಲಿ ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಹಲವಾರು ಆಕ್ಸಿಡೆಂಟ್ಗಳಾಗ್ತವೆ. ಅಲ್ಲಿ ಒಂದು ಬಾಡಿ ಇಡಲಿಕ್ಕೆ ಮಾತ್ರ ವ್ಯವಸ್ಥೆ ಇದೆ. ಅವರು ಸುಮಾರು ಜನ ನಮಗೆ ಫೋನ್ ಮಾಡಿದರು ಈ ಒಂದು ವಿಷಯದಲ್ಲಿ, ನಮ್ಮದು ಏನಾದ್ರು ಎಮರ್ಜೆನ್ಸಿ ಇದ್ದರೆ ಇಡಲಿಕ್ಕೆ ವ್ಯವಸ್ಥೆ ಇಲ್ಲ ಸರ್, ನಾವು 3,000 4,000 ಕೊಟ್ಟು ಬೇರೆ ಕಡೆಯಿಂದ ತಂದು ಇಡಲಿಕ್ಕೆ ಆಗೋದಿಲ್ಲ ಫ್ರೀಜರಲ್ಲಿ ಅಂತೇಳಿ. ಆ ಒಂದು ದೃಷ್ಟಿಯಿಂದ ಹೊನ್ನಾವರ ಜನತೆಗೆ ಉಪಯೋಗ ಆಗಲಿ ಅಂತೇಳಿ ಅಲ್ಲೊಂದು ನಾವು ಸುಮಾರು 1,53,000 ರೂಪಾಯಿ ವೆಚ್ಚದಲ್ಲಿ ಒಂದು ಬಾಡಿ ಇಡುವಂಥ ಒಂದು ಫ್ರೀಜರನ್ನು ನಾಳೆ ಕೊಡ್ತಾಯಿದ್ದೇವೆ. ಅದನ್ನು ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಅವರ ಕೈಯಿಂದ ನಾವು ಅದನ್ನು ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀವಿ. ಇದೇ ಸಂದರ್ಭದಲ್ಲಿ ಹೊನ್ನಾವರದ ಸ್ಪೆಷಲ್ ಸ್ಕೂಲ್, ಸ್ಪೆಷಲ್ ಮಕ್ಕಳ ಸ್ಕೂಲ್ ಉಂಟಲ್ಲ ಪೆದ್ರು ಪವೇಡ, ಆ ಸ್ಕೂಲಿಗೂ ನಾವು ಆ ಮಕ್ಕಳಿಗೆ ಸ್ವಲ್ಪ ಕಲಿಕೆಗೆ ಅನುಕೂಲವಾಗಲಿ ಅಂತೇಳಿ ಅವರಿಗೊಂದು ಇನ್ವರ್ಟ್ರನ್ನು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅಲ್ಲಿ ಅದನ್ನು ಸುಮಾರು 30,000 ವೆಚ್ಚದಲ್ಲಿ ಇದೊಂದು ಇನ್ವರ್ಟ್ರನ್ನು ವ್ಯವಸ್ಥೆ ಮಾಡ್ತಿದ್ದೆ. ಈ ಮೂರು ಕಾರ್ಯಕ್ರಮ ನಾಳೆ ನಮ್ಮ ರೋಟರಿ ಕ್ಲಬ್ ಮುಖಾಂತರ ನಾವು ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಅವರ ಕೈಯಲ್ಲಿ ಇದೊಂದು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಇದರ ಸಂಗಡ ನಮ್ಮ ಹಲವಾರು ಕಾರ್ಯಕ್ರಮಗಳು ಇನ್ನು ನಾವು ಮುಂದೆ ಮಾಡಲಿಕ್ಕಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಮಹಿಳೆಯರಿಗಾಗಿ ಅತಿ ಬಡ ಮಹಿಳೆಯರಿಗಾಗಿ ಉಚಿತ ಒಂದು ರಿಕ್ಷಾವನ್ನು ಕೊಡುವ ಪ್ಲ್ಯಾನ್ ಮಾಡ್ತಾ ಇದ್ದೇವೆ, ಪಿಂಕ್ ಆಟೋ ಪ್ರಾಜೆಕ್ಟ್ ಅಂಥೇಳಿ. ಈ ಒಂದು ಪಿಂಕ್ ಆಟೋ ಪ್ರಾಜೆಕ್ಟಲ್ಲಿ ನಾವು ತಾಲೂಕಿನ ಆಯ್ದ ಮೂವರು ಮಹಿಳೆಯರಿಗೆ ಆಲ್ರೆಡಿ ನಾವು ಅದನ್ನು ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಿದ್ವಿ. ಅದರಲ್ಲಿ 38 ಅಪ್ಲಿಕೇಶನ್ ಬಂದಿತ್ತು. ಅದರಲ್ಲಿ ನಾವು 10 ಜನರು ಸಿಲೆಕ್ಟ್ ಮಾಡಿ ಅವರ ಮನೆಗೆ ಎಲ್ಲ ಹೋಗಿ ನೋಡಿ ಅದರ ನಂತರ 3 ಜನರಿಗೆ ನಾವು ಸಿಲೆಕ್ಟ್ ಮಾಡಿದ್ವಿ. ಮುಂಬರುವ ದಿನಗಳಂದರೆ ಮೋಸ್ಟ್ಲಿ ನಮ್ಮ ಮೋಸ್ಟ್ಲಿ ಫೆಬ್ರವರಿ ಅಥವಾ ಮಾರ್ಚಲ್ಲಿ ಈ ಪ್ರಾಜೆಕ್ಟನ್ನು ನಾವು ಮಾಡ್ತೀವಿ. 3 ಜನ ಆಯ್ದ ಮಹಿಳೆಯರಿಗೆ ಪಿಂಕ್ ರಿಕ್ಷಾವನ್ನು, ಅಂದರೆ ಅವರ ಒಂದು ದಿನದ ಒಂದು ಖರ್ಚನ್ನು ತೂಗಿಸಿಕೊಳ್ಳಿಕ್ಕೆ ಹಾಗೆ ಅವರ ಸಂಸಾರದ ಖರ್ಚನ್ನು ಸರಿದೂಗಿಸಲು ಸುಮಾರು 12 ಲಕ್ಷ ವೆಚ್ಚದ ಈ ಒಂದು ಬೃಹತ್ ಪ್ರಾಜೆಕ್ಟನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಹೊನ್ನಾವರದ SDM ಕಾಲೇಜಿನಲ್ಲಿ 20 ಲಕ್ಷ ರೂಪಾಯಿ ವೆಚ್ಚದ ಸಿವೇಜ್ ವಾಟರ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್, ಒಂದು ತ್ಯಾಜ್ಯ ಮಲಿನ ನೀರುಗಳನ್ನು ಶುಚಿಗೊಳಿಸುವ ಒಂದು ಪ್ಲ್ಯಾಂಟನ್ನು ನಾವು ಈ ಪ್ಲ್ಯಾಂಟನ್ನು ಮಾಡುವ ಪ್ರಾಜೆಕ್ಟನ್ನು ನಾವು ಈ ಸಲ ಹಮ್ಮಿಕೊಂಡಿದ್ದೆವು. ಅದು ನಮ್ಮದು ಮಾರ್ಚಲ್ಲಿ ಕೈಗೂಡಲಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇದೇ ವರ್ಷ ಕಾಲೇಜಿಗೆ 20 ಲಕ್ಷ ರೂಪಾಯಿ ವೆಚ್ಚದ ತ್ಯಾಜ್ಯ ಸಂಸ್ಕರಣಾ ಘಟಕ, ಮೂವರು ಬಡ ಮಹಿಳೆಯರಿಗೆ ಪಿಂಕ್ ರಿಕ್ಷಾ ವಿತರಣೆಯಾಗಲಿದೆ. ಎರಡು ತಂಡಗಳಲ್ಲಿ ವೃದ್ಧರನ್ನು ಮಣಿಪಾಲ್ ಕೆಎಂಸಿಗೆ ಕರೆದೊಯ್ದು ಉಚಿತ ದಂತಪಂಕ್ತಿಯನ್ನು ಕೊಡಿಸಲಾಗಿದೆ. ಖ್ಯಾತ ಪತ್ರಕರ್ತೆ ಕೃಷ್ಣಿ ಶಿರೂರ್ ಇವರಿಂದ ಕ್ಯಾನ್ಸರ್ ಎದುರಿಸಲು ಕಾರ್ಯಾಗಾರ ಕಳೆದ ವಾರ ನಡೆದಿದೆ. ತನ್ನ ಹಿಂದಿನ ಅಧ್ಯಕ್ಷತೆ ಅವಧಿಯಲ್ಲಿ ರೋಟರಿಗೆ ಸ್ವತಂತ್ರ ಕಟ್ಟಡ ನಿರ್ಮಿಸಲು ಯಶಸ್ವಿಯಾಗಿದ್ದ ಸಾರಂಗ್ ರೋಟರಿ ಸದಸ್ಯರ ಮತ್ತು ಪದಾಧಿಕಾರಿಗಳ ಸಹಕಾರದಲ್ಲಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಆಯೋಜಿಸುತ್ತಿದ್ದಾರೆ. ಸಾರಂಗ್ ಅವರ ಕಾರ್ಯವೈಖರಿ ಬಗ್ಗೆ ರೋಟರಿ ಸದಸ್ಯರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸರ್ವರಿಗೂ ನಮಸ್ಕಾರ. ನಾಳೆಯ ಕಾರ್ಯಕ್ರಮ ಬಗ್ಗೆ ನಿಜಕ್ಕೂ ಹೇಳಲು ತುಂಬ ಖುಷಿಯಾಗುತ್ತೆ. ಪ್ರತಿ ವರ್ಷದಂತೆ ಡಿಸ್ಟ್ರಿಕ್ಟ್ ಗವರ್ನರ್ ಅವರು ನಮ್ಮ ಕ್ಲಬ್ಬಿಗೆ ಭೇಟಿ ಮಾಡುವುದು ಸಹಜ. ಆದರೆ ಈ ವರ್ಷ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರು ಬರುವ ಸಮಯದಲ್ಲಿ ಒಂದು ವಿಶೇಷವಾದ ಮೂರು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಆ ಮೂರು ಕಾರ್ಯಕ್ರಮಗಳು ಮಾನವೀಯತೆಗೆ ಸ್ಪಂದಿಸುವ ಕಾರ್ಯಕ್ರಮ. ಯಾಕಂದರೆ ಒಂದು ಗೀತೆಯಲ್ಲಿದೆ, ಮನುಷ್ಯ ಬರುವಾಗ ಖಾಲಿ ಕೈಯಲ್ಲಿ ಬರ್ತಾನಂತೆ, ಹೋಗುವಾಗೂ ಖಾಲಿ ಕೈಯಲ್ಲಿ ಹೋಗ್ತಾನಂತೆ, ಆದರೆ ಬರುವಾಗ ಭಾಗ್ಯದ ಜೊತೆಗೆ ಬರ್ತಾನಂತೆ, ಕರ್ಮದ ಫಲ ತೆಗೆದುಕೊಂಡು ಹೋಗ್ತಾನಂತೆ. ಹಾಗೆ ನಾವು ಏನಾದರೂ ಇಲ್ಲಿ ರೋಟ್ರಿ ಬಂದಿದ್ದಾದರೆ ನಮ್ಮ ಎಲ್ಲ ಬಂದವರು ಎಲ್ಲ ಭಾಗ್ಯದಿಂದ ಬಂದಿದ್ದಾರೆ. ನಾವು ಏನಾದರೂ ಸೇವೆ ಸಲ್ಲಿಸ್ತಿದ್ರೆ, ಮನುಕುಲ ಸಲ್ಲಿಸ್ತಿದ್ರೆ ಅದು ನಮ್ಮ ಒಳಿತಿಗಾಗಿ ಅಂತ ಹೇಳಿಕೊಂಡು ಎಲ್ಲ ಹಿರಿಯರಾಗಲಿ ಕಿರಿಯರ ರೋಟರಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹೆಚ್ಚಿನದಾಗಿ ನಮಗೆ ಹಿರಿಯ ರೋಟರಿಯನ್ನು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ಅದೇ ರೀತಿ ನಾವು ರೋಟರಿ ನಡೀತಾ ಬಂದಿದೆ. ಈಗ ಸುಮಾರು 59 ವರ್ಷದಿಂದ ನಾವು 80% ಕೆಲಸಗಳನ್ನು ಮಾನವೀಯತೆಗೆ ಸ್ಪಂದಿಸುವ ಕೆಲಸವನ್ನೇ ಮಾಡ್ತಾ ಇದ್ದೇವೆ. ನಾವು ಆದಷ್ಟು ಇಲ್ಲಿ ಮನುಕುಲಕ್ಕೆ ಒಳಿತಾಗುವಂತಹ, ವಿದ್ಯಾರ್ಥಿಗಳ ಒಳಿತಾಗುವಂತಹ, ಸ್ತ್ರೀಯರಿಗೆ ಒಳಿತಾಗುವ ರೀತಿಯಲ್ಲಿ ರೋಗಿಗಳಿಗೆ ಸಹಾಯ ಅಷ್ಟೊಂದು ರೀತಿಯ ಸಹಾಯ ಮಾಡುವ ರೀತಿಯಲ್ಲಾಗಿ ಈ ಹಿಂದೆ ಕೊರೋನಾ ಬಂದಾಗಲಾಗಿರಲಿ, ನೆರೆಹಾವಳಿ ಬಂದಾಗಲಿ ಹೆಚ್ಚಿನದಾಗಿ ಸ್ಪಂದಿಸಿದ್ದು ನಮ್ಮ ರೋಟರಿ ಸಂಸ್ಥೆ ಅಂತ ಹೇಳಲಿಕ್ಕೆ ನಿಜಕ್ಕೂ ನಮಗೆ ಹೆಮ್ಮೆ ಅನಿಸುತ್ತೆ. ಆ ದೃಷ್ಟಿಯಲ್ಲಿ ನಾಳೆ ಕಾರ್ಯಕ್ರಮಕ್ಕೆ ಒಂದು ಶ್ರೇಷ್ಠ ಕಾರ್ಯಕ್ರಮ, ಅದಕ್ಕೆ ನಮ್ಮ ಶರತ್ ಪೈ ಅವರು ಗವರ್ನರ್ ಅವರು ಭೇಟಿ ಕೊಡ್ತಾರೆ. ಅದೇ ರೀತಿ ಜೋನಲ್ ಕೋಆರ್ಡಿನೇಟರ್ ಆಗಿರುವಂತಹ ರೋಟರಿಯನ್ ಜಯಶ್ರೀ ಕಾಮತ್ ಅವರು ಉಪಸ್ಥಿತರಿರ್ತಾರೆ. ಅದೇ ರೀತಿ ಅಸಿಸ್ಟೆಂಟ್ ಗವರ್ನರ್ ಆಗಿರುವಂತಹ ರೋಟರಿಯನ್ ರಾಘವೇಂದ್ರ ಪ್ರಭುರು ಸಹ ಉಪಸ್ಥಿತರಿರ್ತಾರೆ. ಆ ಸರಿಯಾಗಿ ಸಮಯ 6:45ಕ್ಕೆ ನಮ್ಮ ಕಾರ್ಯಕ್ರಮ ರೋಟರಿ ಸಭಾಭವನದಲ್ಲಿ ಪ್ರಾರಂಭವಾಗಲಿದೆ. ಆ ಸಮಯದಲ್ಲಿ ತಾವೆಲ್ಲರೂ ಉಪಸ್ಥಿತರಿರಬೇಕಾಗಿ ನಾನು ಅಧ್ಯಕ್ಷರ ಪರವಾಗಿ ತಮ್ಮಲ್ಲೆಲ್ಲರೂ ವಿನಂತಿಸುತ್ತಿದ್ದೇನೆ. ಮಾನವೀಯತೆಗೆ ಮಿಡಿಯುವ ಹೃದಯವೇ ಶ್ರೇಷ್ಠ ಹೃದಯ. ಆ ದೃಷ್ಟಿಯಲ್ಲಿ ಮಾನವೀಯತೆಯ ಕೆಲಸ ಮಾಡೋದ್ರಲ್ಲಿ ನಮ್ಮ ರೋಟರಿ ಎತ್ತಿದ ಕೈ ಅಂತ ಹೇಳಲಿಕ್ಕೆ ಸಂತೋಷವಾಗುತ್ತಿದೆ.
ಹೊನ್ನಾವರದ Rotary Club district 3170 ಅನ್ನುವ ಡಿಸ್ಟ್ರಿಕ್ಟ್ನಲ್ಲಿ ಬರುವಂಥ 150 ಕ್ಲಬ್ಬುಗಳಲ್ಲಿ ಒಂದು ಕ್ಲಬ್ಬು. ಡಿಸ್ಟ್ರಿಕ್ಟ್ 3170 ಅಂತಂದರೆ ಬಹಳ ವಿಶಾಲವಾದ ವ್ಯಾಪ್ತಿಯನ್ನು ಹೊಂದಿರುವಂತಹದ್ದು. ಅದರೊಳಗೆ ಗೋವಾ ಸಂಪೂರ್ಣ ರಾಜ್ಯ, ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕದ 6 ಜಿಲ್ಲೆಗಳು, ಅದೇ ರೀತಿ ಮಹಾರಾಷ್ಟ್ರದ 6-7 ಜಿಲ್ಲೆಗಳು ಸೇರಿ ಸುಮಾರು 150 ಕ್ಲಬ್ಬುಗಳಿವೆ. ಅವುಗಳಲ್ಲಿ ನಮ್ಮದು ಕೂಡ ಒಂದು. ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ನಮ್ಮ ಕ್ಲಬ್ಬಿಗೆ ಒಳ್ಳೆಯ ಹೆಸರಿದೆ. ಬೆಸ್ಟ್ ಅಡ್ಮಿನಿಸ್ಟ್ರೇಡ್ ಕ್ಲಬ್ ಅಂಥೇಳಿ ಸಾಮಾನ್ಯ ಪ್ರತಿ ವರ್ಷವೂ ಕೂಡ ನಮ್ಮ ಕ್ಲಬ್ಬಿಗೆ ಬಹುಮಾನಗಳು ಬರ್ತವೆ, ಬಹುಮಾನ ಬರ್ತದೆ. ಅನಂತರ ಸಿಗ್ನೇಚರ್ ಪ್ರಾಜೆಕ್ಟ್ ಅಂತಂದರೆ ಸುಮಾರು 34, 35 ವರ್ಷಗಳಿಂದ ಪ್ರತಿ ವರ್ಷ ಬೇಸಿಗೆಯಲ್ಲಿ ನಾವು 9ನೇ ತರಗತಿಯ ಮಕ್ಕಳಿಗೆ ಸಲುವಾಗಿ 8 ದಿನಗಳ ಬೇಸಿಗೆ ಶಿಬಿರವನ್ನು ಏರ್ಪಡಿಸ್ತೇವೆ. ಮತ್ತು ಪ್ರತಿ ವರ್ಷ SSLCಯಲ್ಲಿ ಪ್ರಥಮ 10 ಸ್ಥಾನಗಳನ್ನು ಪಡೆದಂತಹ, ತಾಲೂಕು ಲೆವೆಲಲ್ಲಿ ಪ್ರಥಮ 10 ಸ್ಥಾನಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತೇವೆ. ಅದೇ ರೀತಿ ಇನ್ನೂ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಮ್ಮ ಕ್ಲಬ್ಬು ಹಮ್ಮಿಕೊಳ್ತಾ ಇದೆ.
ಇನ್ನು ಈ ವರ್ಷದ ರೋಟರಿ ಚಟುವಟಿಕೆಗಳು ಸಮಾಜಕ್ಕೆ ಉಪಯೋಗವಾಗುವಂತೆ ನಡೆದಿದೆ. ರೋಟರಿ ಚಟುವಟಿಕೆಗಳ ನೇತೃತ್ವ ವಹಿಸಿರುವ ಸೂರ್ಯಕಾಂತ್ ಸಾರಂಗ್ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. Nudisiri news desk, Honnavar.